Hi friends, welcome to K P S property in Mysore. ನಾನಿವತ್ತು ನಿಮಗೆ ತರ್ಟಿ ಫಾರ್ಟಿ ಡ್ಯೂಪ್ಲೆಕ್ಸ್ ಹೌಸ್ ತೋರಿಸ್ತಾ ಇದ್ದೀನಿ. ಇದು ಬಂದು ದಟ್ಕಳ್ಳಿಲಿ ಇದೆ, ನಿಯರು ನಾರಾಯಣ ಬೇಕ್ರಿ ಹತ್ರ ಬರುತ್ತೆ. ನೋಡಿ, ಇದು duplex house three B H K, ಹಾಗೆ ವಿತ್ ಹೋಮ್ ಥಿಯೇಟ್ರ್ ಇದೆ. ಅದು ಯಾವ್ಯಾವ ರೀತಿ ಇದೆ, ಏನು ಯಾವ ಥರ ವಾಸ್ತು ಮೇಂಟೈನ್ ಮಾಡಿದ್ದಾರೆ, ಏನು ಮೆಟೀರಿಯಲ್ಲು ಯೂಸ್ ಮಾಡಿದ್ದಾರೆ, ನಾನು ನಿಮಗೆ ಪಿನ್ ಟು ಪಿನ್ನು ಡೀಟೇಲ್ ಕೊಡ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ನೀವು ಮಾಡಬೇಕಾಗಿರೋದು ಏನಪ್ಪ ಅಂದರೆ, ಯಾರಾದರೂ ಫಸ್ಟ್ ಟೈಮ್ ನನ್ನ ವಿಡಿಯೋಗಳು ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟದಲ್ಲಿ ಲೈಕ್ ಕೊಡಿ. ನೀವೇನೇನು ಮಾಡಬೇಕು ಅಂತ ನಾನು ಹೇಳ್ತಾ ಹೋಗ್ತೀನಿ ಮುಂದೆ ಮುಂದೆ. ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿದ್ರೆ ನಿಮಗೆ ಪೂರ್ತಿ ಅರ್ಥ ಆಗೋದು ನಾವು ಹೇಳೋದೆಲ್ಲ. ಎಲ್ಲಿ ಏನಿದೆ, ಎಲ್ಲಿ ಕಿಚನ್ ಬರುತ್ತೆ, ಎಲ್ಲಿ ರೂಮ್ ಬರುತ್ತೆ, ಎಲ್ಲಿ ಟ್ಯಾಬ್ಲೆಟ್ ಬರುತ್ತೆ, ಯಾವ ಥರ ವಾಸ್ತು ನೋಡ್ತಾರೆ, ಅದನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಬನ್ನಿ ಒಳಗಡೆ ಹೋಗೋಣ. ಒಳಗಡೆ ಹೋಗೋಕೆ ಮುಂಚೆ ಏನೇನಿದೆ ಎಲ್ಲ ಹೇಳ್ತಾ ಹೋಗ್ತೀನಿ. ನೋಡಿ, ಔಟ್ ಸೈಡು ಒಂದು ಕಾರ್ನ ಪಾರ್ಕ್ ಮಾಡ್ಕೋಬೋದು. ಇಲ್ಲಿ ಪ್ಲಾಟ್ಫಾರ್ಮ್ ಮಾಡಿದ್ದಾರೆ. ಇದು ಬಂದು ತರ್ಟಿ ಫೀಟ್ ರೋಡ್ ಇದೆ, ವೆಸ್ಟ್ ಫೇಸಿಂಗ್ ಸೈಟು. ವೆಸ್ಟಲ್ಲಿ ನಾರ್ತ್ ಡೋರ್ ಮಾಡಿದ್ದಾರೆ. ಆಲ್ ಟೀಕ್ ಇದೆ, ಪಿಲ್ಲರ್ ಕನ್ಸ್ಟ್ರಕ್ಷನ್ನು. ಬನ್ನಿ ಒಳಗಡೆ ಹೋಗೋಣ, ಯಾವ ರೀತಿ ಇದೆ ನಾನು ತೋರಿಸ್ತಾ ಹೋಗ್ತೀನಿ. ಒಳಗಡೆ ಒಂದು ಇನೋವಾ ಕಾರ್ನೇ ಪಾರ್ಕ್ ಮಾಡ್ಕೋಬೋದು, ಅಷ್ಟು ಸ್ಪೇಸ್ ಇದೆ. ಅದು ಯಾವ ರೀತಿ ಇದೆ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. West facing site, north door ಮಾಡಿದ್ದಾರೆ. ಸ್ಪೇಸಿಯಸ್ ಆಗಿ ಪಾರ್ಕಿಂಗ್ ಎಲ್ಲ ಪ್ರಾವಿಷನ್ ಮಾಡಿದ್ದಾರೆ. ಹಾಗೆ ಮೇನ್ ಡೋರು ನಾರ್ತ್ಗಿದೆ. ನೋಡಿ, ಇಲ್ಲೆಲ್ಲ ನಿಮಗೆ ಫ್ರಂಟು ನಿಮಗೆ ಫಾಲ್ ಸೀಲಿಂಗು ಯೂಸ್ ಮಾಡಿದ್ದಾರೆ. Veneer fall ceiling material use ಮಾಡಿದ್ದಾರೆ. ಇದು ಬಂದು ಪಾರ್ಕಿಂಗ್ ಸ್ಪೇಸು. ಪಾರ್ಕಿಂಗ್ ಸ್ಪೇಸ್ ಬಂದು ನಿಮಗೆ ಹದಿನೆಂಟು ಅಡಿ ಇದೆ. ತುಂಬ ಸ್ಪೇಸಿಯಸ್ ಆಗಿದೆ. ಸುತ್ತ ಜಾಗ ಬಿಟ್ಟಿದ್ದಾರೆ. ಮತ್ತು ಫ್ರಂಟ್ಗೆಲ್ಲ ಟೈಲ್ ಯೂಸ್ ಮಾಡಿದ್ದಾರೆ. ಸುತ್ತ ಗ್ರಿಲ್ ವರ್ಕ್ ಕೂಡ ಮಾಡಿದ್ದಾರೆ. ಎಲ್ಲ ತುಂಬ ನೀಟಾಗಿ ಮಾಡಿದ್ದಾರೆ. ವರ್ಕ್ಮ್ಯಾನ್ ವರ್ಕ್ಮ್ಯಾನ್ಶಿಪ್ ತುಂಬ ಚೆನ್ನಾಗಿದೆ. ನಾನು ನಿಮಗೆ ಸ್ಟಾರ್ಟಿಂಗ್ ಹೇಳಿದ್ರೆ ನಿಮಗೆ ಗೊತ್ತಾಗಲ್ಲ, ತೋರಿಸ್ತಾ ಹೋಗ್ತೀನಿ, ಆವಾಗಲೇ ನಿಮ್ಗೆ ಗೊತ್ತಾಗೋದು. ಅಲ್ಲಿ ಬ್ಯಾಕ್ ಸೈಡ್ ಬಂದು ನಿಮಗೆ ಸಂಪ್ ಬರುತ್ತೆ. Ten thousand litre capacity sump ಇದೆ. ಮೇಲೆಲ್ಲ ಗ್ರಿಲ್ ವರ್ಕ್ ಮಾಡಿದ್ದಾರೆ. ಹಾಗೆ ಮೇನ್ ಡೋರು ಟೀಕು. ಇದು ಬಂದು ಫಿಂಗರ್ ಪ್ರಿಂಟ್ಸು ಲಾಕ್ ಇದೆ. ಅದು ಯಾವ ರೀತಿ ಇದೆ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಒಳಗಡೆ ಇವಾಗ ನಾನು ಎಂಟ್ರಿ ಆಗ್ತಾಯಿದ್ದೀನಿ. ಗ್ರಾನೈಟ್ ಫ್ಲೋರಿಂಗು ನೋಡಿ, ಯುರೋಪನೇ ಇದು. ಇದು ಇವಾಗ ಹೊಸ ಥರ ಬಂದಿರೋ ಲಾಕು. ಪಾಸ್ವರ್ಡು ಹಾಗೆ ನಿಮಗೆ ಕಾರ್ಡ್ ಬರುತ್ತೆ, ಫಿಂಗರ್ ಪ್ರಿಂಟ್ಸ್ ಕೂಡ ಬರುತ್ತೆ. ಮೂರು ಥರ ಲಾಕ್ನ ಯೂಸ್ ಮಾಡ್ಬೋದು. ಮೇನ್ ಡೋರು ನಾರ್ತ್ಗಿದೆ. ನೋಡಿ, ಒಳಗಡೆ ಬರ್ತಿದ್ದಂಗೆ open kitchen, T V cabinet, ಹಾಗೆ ದೇವ್ರ ಮನೆ, P O P fall ceiling ಎಲ್ಲ ನಿಮಗೆ ತುಂಬ ಸ್ಪೇಸಿಯಸ್ ಆಗಿ ಮಾಡಿದ್ದಾರೆ. ಓಪನ್ ಕಿಚನ್ ಇದೆ.
ನಿಮ್ಗೆ ಏನು ಅನ್ಸುತ್ತೆ ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಿಮ್ಮದೇನೋ ಪ್ರಾಪರ್ಟಿ ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. K P S property in Mysuru. ನಿಮ್ಮದು ಇದೇ ರೀತಿ ಪ್ರಾಪರ್ಟಿನ ವೀಡಿಯೋ ಮಾಡಿಕೊಡ್ತೀನಿ. ರೆಡಿ ಟು ಮೂವ್ ಇದೆ ನೋಡಿ. ಚಿಮ್ನಿ ಕೂಡ ಪ್ರಾವಿಷನ್ ಮಾಡಿದ್ದಾರೆ. ಪೂಜಾ ರೂಮು ಪೂಜಾ ರೂಮ್ ಬಂದು ವೆಸ್ಟ್ ಫೇಸಿಂಗ್ಗೆ ಪೂಜಾ ರೂಮ್ ಡೋರ್ ಮಾಡಿದ್ದಾರೆ. ನಿಂತ್ಕೊಂಡಾಗ ನಾವು ಪೂರ್ವಕ್ಕೆ ಪೂಜೆ ಮಾಡೋ ಥರ ಮಾಡಿದ್ದಾರೆ. ಹಾಗೆ ಯುಟಿಲಿಟಿ ಇದೆ, ಕಿಚನ್ ಪಕ್ಕ ಯುಟಿಲಿಟಿ ಇದೆ. ಸ್ಟೋರೇಜ್ಗೆಲ್ಲ ನಿಮಗೆ ಪ್ರಾವಿಷನ್ ಮಾಡಿದ್ದಾರೆ. ಹಾಗೆ ಸ್ಟೌವ್ ಕೂಡ ರೆಡಿ ಇಟ್ಟಿದ್ದಾರೆ. ಫ್ರಿಜ್ಗೆ ಪ್ರಾವಿಷನ್ ಮಾಡಿದ್ದಾರೆ. ಪಿನ್ ಟು ಪಿನ್ ತೋರಿಸ್ತೀನಿ. ನಿಮಗೆ ಏನಾರು ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನಿಮ್ಗೆ ಯಾವ ಥರ ವೀಡಿಯೋಗಳ್ನ ನೀವು ಎಕ್ಸ್ಪೆಕ್ಟೇಷನ್ ಮಾಡ್ತಾಯಿದ್ದೀರ ಅದನ್ನು ಕೂಡ ತಿಳಿಸಿ. ಸಾಧ್ಯವಾದಷ್ಟು ನಾನು ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಿ ಯುಟಿಲಿಟಿ ಇದೆ. ಹಾಗೆ ಇಲ್ಲಿ ಯು ಪಿ ಎಸ್ ಪ್ರಾವಿಷನ್ ಮಾಡಿದ್ದಾರೆ. ಇಲ್ಲಿ ಯುಟಿಲಿಟಿ ನಿಮಗೆ ಸರ್ವೆಂಟ್ ಏನಾರು ಬಂದರೆ ಇಲ್ಲಿ ಈ ಡೋರಿಂದ ಬರ್ಬೋದು. ಗ್ರಿಲ್ ವರ್ಕ್ ಎಲ್ಲ ಫುಲ್ ಕಂಪ್ಲೀಟ್ ಮಾಡಿದ್ದಾರೆ. ಎಲ್ಲ ಡೋರು ಕೂಡ ಟೀಕ್ ಇದೆ. ಇದು ನಿಮಗೆ ದಟ್ಕಳ್ಳಿ ತುಂಬ ಮಧ್ಯದಲ್ಲೇ ಬರುತ್ತೆ. ದಟ್ಕಳ್ಳಿ ನಿಯರ್ ನಿಮಗೆ ಕ್ರೈಸ್ಟ್ ಪಬ್ಲಿಕ್ ಸ್ಕೂಲ್ ಇದೆ, ಹಾಗೆ ಶಾರದಾ ಪಬ್ಲಿಕ್ ಸ್ಕೂಲ್ ಇದೆ. ನೋಡಿ, ಇಲ್ಲಿ ಒಂದು ಜನರಲ್ ಟಾಯ್ಲೆಟ್ ಬರುತ್ತೆ. ವೆಸ್ಟರ್ನ್ ಕಮೋಡು, ವಾಲ್ ಮೌಂಟೆಡು, ಫುಲ್ ವಾಲ್ಗೆ ಟೈಲ್ಸ್ ಯೂಸ್ ಮಾಡಿದ್ದಾರೆ. ನಾನು ಎಕ್ಸ್ಪ್ಲೈನ್ ಮಾಡ್ತಿರೋದು ನಿಮಗೆ ಏನಾದರೂ ತೊಂದರೆ ಇದ್ದರೆ ಅದನ್ನು ಕೂಡ ತಿಳಿಸಿ. ಯಾವ ರೀತಿ ಏನೇನು ತಪ್ಪಾಗ್ತಿದೆ ಅದನ್ನು ಹೇಳಿದ್ರೆ ನಾವು ಅದನ್ನು ಕರೆಕ್ಟ್ ಕರೆಕ್ಟ್ ಮಾಡ್ಕೋಬೋದು. ನೀವು ಸಪೋರ್ಟ್ ಮಾಡಿದ್ರೇ ನಮಗೆ ಮುಂದೆ ಒಳ್ಳೊಳ್ಳೆ ವೀಡಿಯೋಗಳು ಕೊಡೋದಕ್ಕೆ ಸಾಧ್ಯ. ಎ ಸಿ ಪಾಯಿಂಟ್ ಎಲ್ಲ ಮಾಡಿದ್ದಾರೆ, ಸ್ಲೈಡಿಂಗ್ ವಾರ್ಡ್ರೋಬ್ ಮಾಡಿದ್ದಾರೆ. ರೂಮ್ ಕೂಡ ಸ್ಪೇಸಿಯಸ್ ಆಗಿದೆ, ಟೆನ್ ಬೈ ಟೆನ್ ಬರುತ್ತೆ. ತುಂಬ ಲಾಂಗ್ ವಿಡಿಯೋಗಳು ಮಾಡಿದ್ರೆ ಕೆಲವು ಜನ ನೋಡಲ್ಲ, ಒಂದು ನಿಮಿಷ ಎರಡು ನಿಮಿಷ ನೋಡ್ತಿರೋದೇ ಹೆಚ್ಚಾಗ್ತಿದೆ. ನಂದು ಅಂತಲ್ಲ, ನಾನು ಸುಮಾರು ಜನ ಅಬ್ಸರ್ವ್ ಮಾಡ್ತಾಯಿದ್ದೀನಿ. ಹಾಗಾಗಿ ಹೇಳ್ತಾ ಇದ್ದೀನಿ, ವೀಡಿಯೋನ ಫುಲ್ ನೋಡಿ. ಅಟ್ಲೀಸ್ಟ್ ನೀವು ಮನೆ ತಗೊಂಡಿಲ್ಲ ಅಂದ್ರೆ ನಿಮ್ಮ ಮನೆ ನೀವು ಎಲ್ಲಿರ್ತೀರ ಅಲ್ಲಿಗೆ ನಾವು ವೀಡಿಯೋ ಮಾಡಿ ಅಟ್ಲೀಸ್ಟ್ ಅಪ್ಲೋಡ್ ಮಾಡ್ತೀವಿ. ನಿಮ್ಮ ಕೈಲಿದ್ದಾಗಲೇ ನೋಡ್ಬೋದು. ಇದೆಲ್ಲ ನಿಮಗೆ ಹಾಲು, ಓಪನ್ ಕಿಚನ್ನು ತುಂಬ ಸ್ಪೇಸಿಯಸ್ ಆಗಿದೆ. ಈಗ ಫಸ್ಟ್ ಫ್ಲೋರ್ಗೆ ಹೋಗೋಣ. ಫಸ್ಟ್ ಫ್ಲೋರ್ಲಿ ಬಂದು ನಿಮಗೆ ಎರಡು ಬೆಡ್ರೂಮು, ಒಂದು ಹೋಮ್ ಥಿಯೇಟ್ರಿಗೆ ಪ್ರಾವಿಷನ್ ಮಾಡಿದ್ದಾರೆ. ಅದು ಯಾವ ರೀತಿ ಇದೆ ನಾನು ನಿಮಗೆ ತೋರಿಸ್ತೀನಿ.
ಹಾಗೆ ಮೇಲ್ಗಡೆ ಒಂದು ಸ್ಟೀಮ್ ರೂಮ್ ಕೂಡ ಮಾಡಿದ್ದಾರೆ, ಅದು ಯಾವ ರೀತಿ ಇದೆ ಅದನ್ನು ಕೂಡ ತೋರಿಸ್ತೀನಿ. ಇಲ್ಲಿ ಮೇಲ್ಗಡೆ ಬಂದಾಗ ನಾನು ಫಸ್ಟ್ ಫ್ಲೋರ್ಲಿ ಲೆಫ್ಟ್ಗೆ ಒಂದು ರೂಮ್ ಇದೆ, ರೈಟ್ಗೆ ಒಂದು ರೂಮ್ ಇದೆ. ಈಗ ನಾನು ಲೆಫ್ಟಲ್ಲಿರೋ ರೂಮ್ಗೆ ಹೋಗ್ತಾ ಇದ್ದೀನಿ. ಇದು ವಿತ್ ಬಾಲ್ಕನಿ ಇದೆ, ಅಟ್ಯಾಚ್ ಇದೆ. ತುಂಬ ಸ್ಪೇಸಿಯಸ್ ಆಗಿದೆ. ಎಲ್ಲ ರೂಮ್ಗೂ ಕೂಡ ಸ್ಲೈಡಿಂಗ್ ವಾರ್ಡ್ರೋಬ್ ಯೂಸ್ ಮಾಡಿದ್ದಾರೆ. ಹಾಗೆ ಅಟ್ಯಾಚಲ್ಲಿ ಬಂದು ವೆಟ್ಟು ಸಪ್ರೇಟ್ ಮಾಡಿದ್ದಾರೆ. ಇಲ್ಲಿ ಬಂದು ನಿಮಗೆ ಕಮೋಡ್ಸ್ ಇಲ್ಲಿ ಮಾಡಿದ್ದಾರೆ. ಬ್ಯಾಕ್ ಸೈಡು ಜಾಗ್ವಾರ್ ಫಿಟ್ಟಿಂಗ್ ಇದೆ. ಇದು ಬಂದು ಬಾಲ್ಕನಿ ಸಿಟೌಟು ಈ ರೂಮ್ಗೆ ಸಪ್ರೇಟ್ ಮಾಡಿದ್ದಾರೆ. ಇದು ಒಂದು ಎರಡನೇ ಬೆಡ್ರೂಮು. ಹಾಗೆ ಇದ್ರ ಪಕ್ಕದಲ್ಲೇ ನಿಮಗೆ ಮೂರನೇ ಬೆಡ್ರೂಮ್ ಇದೆ. ಇದು ಕೂಡ ಸ್ಲೈಡಿಂಗ್ ವಾರ್ಡ್ರೋಬು, ವಾಕಿಂಗ್ ಸಪ್ರೇಟು ನಿಮಗೆ ಮಾಡಿದ್ದಾರೆ. ಇದು ಕೂಡ ಸ್ಪೇಸಿಯಸ್ ಆಗಿದೆ. ಹಾಗೆ ಇಲ್ಲಿ ಸಪ್ರೇಟು ನಿಮಗೆ ವೆಟ್ ಏರಿಯಾ ಮಾಡಿದ್ದಾರೆ. ಅವಾಗಲೇ ಹೇಳ್ದಂಗೆ ಅದರಲ್ಲೂ ಸೇಮ್ ಅದೇ ಥರ ಇಲ್ಲೂ ಕೂಡ ಮಾಡಿದ್ದಾರೆ. ಎಲ್ಲನೂ ನಾವು ವಿಡಿಯೋದಲ್ಲೇ ಆದಷ್ಟು ಕನ್ವರ್ಟ್ ಕವರ್ ಮಾಡೋದಕ್ಕೆ ನೋಡ್ತೀವಿ. ಬಟ್ ವಿಡಿಯೋದಲ್ಲಿ ನೋಡಿದಾಗ ನಿಮಗೆ ಒಂಥರ ಇರುತ್ತೆ, ಫಿಸಿಕಲ್ ಬಂದು ನೋಡಿದಾಗ ಒಂಥರ ಇರುತ್ತೆ. ಹಾಗಾಗಿ ವಿಡಿಯೋದಲ್ಲೇ ಫೈನಲ್ ಮಾಡೋಕ್ಕಾಗಲ್ಲ. ಇದು ಬಂದು ನಿಮಗೆ ಹೋಮ್ ಥಿಯೇಟ್ರಿಗೆ ಪ್ರಾವಿಷನ್ ಮಾಡಿದ್ದಾರೆ. ಸಿಕ್ಸ್ ಸೀಟು ಹೋಮ್ ಥಿಯೇಟ್ರು ಕೂಡ ಇದೆ, ಸ್ಕ್ರೀನ್ ಬರುತ್ತೆ. ಹಾಗೆ ಇಲ್ಲಿ ನಿಮಗೆ ಒಂದು ಹೋಮ್ ಥಿಯೇಟ್ರಿಗೆ ಎ ಸಿ ಕೂಡ ಫಿಟ್ ಮಾಡಿದ್ದಾರೆ. ಪ್ರೈಸ್ ಬಂದು ನಿಮಗೆ ಎರಡು ಎರಡು ಕೋಟಿ ಇಪ್ಪತ್ತು ಲಕ್ಷ ಹೇಳ್ತೀರಾ, ನೆಗೋಷಿಯಬಲು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸುಮ್ಮನೆ ವೀಡಿಯೋ ನೋಡಿ ಸುಮ್ಮನೆ ಆಗಬೇಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಯಾವ ಥರ ಒಂದಿನ ನನ್ನ ಚಾನಲ್ ಯೂಸ್ ಆಗುತ್ತೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ನಂದು ಅಂತಲ್ಲ, ಯೂಟ್ಯೂಬ್ ಯಾರು ಮಾಡ್ತಾ ಇರ್ತಾರೆ ನೋಡ್ತಾ ಇರುವಾಗ ನೀವು ಸುಮ್ಮನೆ ನೋಡಿ ಮುಂದೆ ಹೋಗ್ಬಿಡಿ. ಕ್ಲಿಯರಾಗಿ ನೋಡಿ. ಹಾಗೆ ಏನೇ ಇದ್ರೂ ಡೌಟ್ ಕೂಡ ಕೇಳಿ, ಕ್ಲಿಯರ್ ಮಾಡೋಣ. ನಮ್ಮ ಕೈಲಾದಷ್ಟು ಕ್ಲಿಯರ್ ಮಾಡ್ತೀವಿ. ಹಾಗಾಗಿ ಅದನ್ನು ಹೇಳ್ತಾ ಇರ್ತೀನಿ. ಇದು ಬಂದು ಫಸ್ಟ್ ಫ್ಲೋರು ಇಷ್ಟು ಅಕಾಮಡೇಷನ್ ಇದೆ. ಈಗ ಮೇಲ್ಗಡೆ ಹೋಗೋಣ. ಒಂದು ಸ್ಟೀಮ್ ರೂಮ್ ಇದೆ, ಪಾರ್ಟಿ ಹಾಲ್ ಮಾಡಿದ್ದಾರೆ, ಅದನ್ನು ಕೂಡ ತೋರಿಸ್ತೀನಿ ನಾನು ನಿಮಗೆ.
ಇಲ್ಲಿ ಬಂದು ಸ್ಟೀಮ್ ರೂಮ್ ಮಾಡಿದ್ದಾರೆ. ನೋಡಿ, ಇದು ಸ್ಟೀಮ್ ರೂಮು. ಲೋನ್ ಕೂಡ ಅವೈಲಬಿಲಿಟಿ ಇದೆ, ಕ್ಲಿಯರ್ ಡಾಕ್ಯುಮೆಂಟ್ ಇದೆ. ಇಂಟ್ರೆಸ್ಟೆಡ್ ಬೈಯರು ಕಾಲ್ ಮಾಡ್ಬೋದು. K P S property in Mysuru Pradeep ಅಂದ್ಬಿಟ್ಟು. ಇದು ಒಂದು ಪಾರ್ಟಿ ಹಾಲ್ ಮಾಡಿದ್ದಾರೆ. ಹಾಗೆ ಇಲ್ಲಿ ಒಂದು ಜನರಲ್ ಟಾಯ್ಲೆಟ್ ಮಾಡಿದ್ದಾರೆ. ಮೇಲ್ಗಡೆ ನಿಮಗೆ ಸೋಲಾರು ಟ್ಯಾಂಕ್ಗೆ ಅಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ನೋಡಿ, ಇಲ್ಲಿ ಒಂದು ಜನರಲ್ ಟಾಯ್ಲೆಟ್ ಮಾಡಿದ್ದಾರೆ. ಏಕೆಂದರೆ ನೀವು ಮೇಲ್ಗಡೆ ಪಾರ್ಟಿ ಗಿಟಿ ಮಾಡಿದಾಗ ಕೆಳಗಡೆ ಹೋಗೋಕ್ಕಾಗಲ್ಲ ಅಂತಂದಾಗ ಇಲ್ಲಿ ಒಂದು ಪ್ರಾವಿಷನ್ ಕೊಟ್ಟಿದ್ದಾರೆ. ಎಲ್ಲ ಟೆರೆಸ್ಗೆ ಟೈಲ್ ಯೂಸ್ ಮಾಡಿದ್ದಾರೆ, ತುಂಬ ನೀಟಾಗಿ ಮಾಡಿದ್ದಾರೆ. ಇಂಟ್ರೆಸ್ಟೆಡ್ ಬೈಯರು ಕಾಲ್ ಮಾಡಿ. ಕೆಳಗಡೆ ಡಿಸ್ಕ್ರಿಪ್ಷನ್ ನಂಬರ್ ಕೊಟ್ಟಿರ್ತೀನಿ, ಪ್ರೈಸ್ ಕೂಡ ಕೆಳಗಡೆ ಹಾಕಿರ್ತೀನಿ. ಏಕೆಂದರೆ ಕೆಲವೊಬ್ಬರು ಪ್ರೈಸು ಇಲ್ಲ ಸರ್, ಪ್ರೈಸ್ ಇಲ್ಲ ಸರ್ ಅಂತ ಫೋನ್ ಮಾಡ್ತಾ ಇರ್ತಾರೆ. ಹಾಗಾಗಿ ಅಲ್ಲಿ ಕೆಳಗಡೆ ಕೊಟ್ಟಿರ್ತೀನಿ, ನೋಡ್ಬಿಟ್ಟು ಕಾಲ್ ಮಾಡ್ಬೋದು. Thank you friends, thank you very much. ಇದೇ ಥರ ವೀಡಿಯೋಗಳನ್ನ ನೋಡ್ತಾಯಿರಿ, ಸಪೋರ್ಟ್ ಮಾಡಿ. ನೀವು ಎಷ್ಟು ಸಪೋರ್ಟ್ ಮಾಡ್ತೀರ ಅಷ್ಟು ನಾವು ಮೇಲ್ಗಡೆ ಬರೋದಕ್ಕೆ ಸಾಧ್ಯ. ಸಪೋರ್ಟ್ ಮಾಡಿಲ್ಲ ಅಂದರೆ ಆಗೋದಿಲ್ಲ. ಹಾಗಾಗಿ ಸಪೋರ್ಟ್ ಮಾಡ್ತೀರಿ, ಮಾಡ್ತಾಯಿರಿ ಅಂತ ಕೇಳ್ತೀನಿ. Thank you friends, thank you very much.